ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಬಿಗ್ ಬಾಸ್ನ ಅಪ್ಡೇಟ್ಗೆ ಸ್ವಾಗತ. ಸೀರೆ ಕಳಚಿ ಪ್ಯಾಂಟ್ ಧರಿಸಿದ ಮಲ್ಲಮ್ಮ, ವಯಸ್ಸು 58 ಆದರೂ ಟಾಸ್ಕ್ನಲ್ಲಿ ಯಾರಿಗೂ ಕಮ್ಮಿ ಇಲ್ಲ ಮತ್ತು ಟಾಸ್ಕ್ನಲ್ಲಿ ಧನುಷ್ ಗೌಡಗೆ ಮಲ್ಲಮ್ಮ ಪ್ರಬಲ ಸ್ಪರ್ಧೆಯೊಡ್ಡಿದ್ದಾರೆ. ಬ್ಯಾಲೆನ್ಸ್ ಮಾಡಿ ಬಿಲ್ಲೆಗಳನ್ನು ಜೋಡಿಸುವ ಚಂದ್ರಪ್ರಭಾ ಮತ್ತು ಡಾಗ್ ಸತೀಶ್ ಮತ್ತು ಕಾಕ್ರೋಚ್ ಒದ್ದಾಡುತ್ತಿರಬೇಕಾದರೆ ಮಲ್ಲಮ್ಮ ಸಲೀಸಾಗಿ ಬ್ಯಾಲೆನ್ಸ್ ಮಾಡುತ್ತಾ ಆಟವಾಡಿದ್ದಾರೆ. ಈ ಮೂಲಕ ಮಲ್ಲಮ್ಮ ಎಲ್ಲರನ್ನೂ ಆಶ್ಚರ್ಯ ಮೂಡಿಸಿದ್ದಾರೆ ಮತ್ತು ಎಲ್ಲೆಡೆ ಮಲ್ಲಮ್ಮ ಹವಾ ಎದ್ದಿದೆ. ಬಿಗ್ ಬಾಸ್ ಸ್ಪರ್ಧೆಯ 58 ವಯಸ್ಸಿನ ಮಲ್ಲಮ್ಮ ಬಿಗ್ ಬಾಸ್ ಮನೆಯಲ್ಲಿ ಹೊಸ ಸಂಚಲನ ಮೂಡಿಸುತ್ತಿದ್ದಾರೆ. ಮಾತು ಸ್ವಲ್ಪ ಕಮ್ಮಿ ಆದರೂ ಟಾಸ್ಕ್ನಲ್ಲಿ ಮಲ್ಲಮ್ಮ ಯಾರಿಗೂ ಕಮ್ಮಿ ಇಲ್ಲ. ಅದಕ್ಕೆ ಸಾಕ್ಷಿ ಈ ಸಂಚಿಕೆ ಬಿಲ್ಲೆ ಟಾಸ್ಕ್. ಮತ್ತು ಮಲ್ಲಮ್ಮ ಹೇಳಿ ಕೇಳಿ ಉತ್ತರ ಕರ್ನಾಟಕದವರು, ಗ್ರಾಮೀಣ ಭಾಗದಿಂದ ಬಂದವರು. ಇವರ ವಯಸ್ಸು 58 ದಾಟಿದೆ. ಸದಾ ಸೀರೆಯಲ್ಲಿರುವ ಮಲ್ಲಮ್ಮ ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ಗಳಿಗಾಗಿ ಮೊದಲೇ ಕಚ್ಚೆ ಕಟ್ಟಿದ್ದರು. ಅದರೊಳಗೆ ಪ್ಯಾಂಟ್ ಸಹ ಧರಿಸಿದ್ದರು. ಟಾಸ್ಕ್ಗಳಿಗಾಗಿ ಮಲ್ಲಮ್ಮ ಸಿದ್ಧವಾಗಿದ್ದ ರೀತಿ ಕಂಡು ಇತರೆ ಸ್ಪರ್ಧಿಗಳು ಬೆರಗಾದರು. ಬರೀ ಪ್ಯಾಂಟ್ ಹಾಕಿದ್ರೆ ಹಳ್ಳಿಯವರು ಏನಾದರೂ ಅಂತಾರೆ, ಹೀಗಾಗಿ ಬಿಗ್ ಬಾಸ್ನಲ್ಲಿ ನಾನು ಸೀರೆಯಲ್ಲಿ ಆಡ್ತೀನ್ರಿ ಅಂತ ಕ್ಯಾಮರಾ ಮುಂದೆ ಮಲ್ಲಮ್ಮ ಅವರು ಹೇಳಿದ್ದಾರೆ. ಮತ್ತು ಮಲ್ಲಮ್ಮ ನೋಡಲು ಸಣ್ಣ ಇರಬಹುದು, ಆದರೆ ಡಂಬಲ್ಸ್ ಇಟ್ಟುಕೊಂಡು ಮತ್ತು ಜಿಮ್ ಬಾಡಿಗೂ ಕಮ್ಮಿ ಇಲ್ಲದಂತೆ ಮಲ್ಲಮ್ಮ ಬಿಗ್ ಬಾಸ್ನಲ್ಲಿ ವ್ಯಾಯಾಮ ಮಾಡಿದ್ದಾರೆ. ಮತ್ತು ಸೀರೆಯಲ್ಲಿ ಕಚ್ಚೆ ಕಟ್ಟಿಕೊಂಡು ಮಲ್ಲಮ್ಮ ವ್ಯಾಯಾಮ ಮಾಡುತ್ತಿರುವಾಗ ಯಾರು ಏನು ಬೇಕಾದರೂ ಹೇಳಲಿ, ನೀವು ಪ್ಯಾಂಟ್ ಶರ್ಟ್ ಹಾಕಿಕೊಳ್ಳಿ, ಜನ ಹೇಗಿದ್ರೂ ಮಾತಾಡ್ತಾರೆ ಅಂತ ಇತರೆ ಸ್ಪರ್ಧಿಗಳು ಧೈರ್ಯ ತುಂಬಿದರು. ಇನ್ನು ಮಲ್ಲಮ್ಮನಿಗೆ ಹೆಚ್ಚು ಚಳಿ ಆಗಬಾರದು ಅಂತ ಜಾಕೆಟ್ ಹಾಗೂ ಟೋಪಿಯನ್ನು ಬಿಗ್ ಬಾಸ್ ಉಡುಗೊರೆಯಾಗಿ ಕಳಿಸಿದ್ದಾರೆ. ಇದನ್ನೆಲ್ಲ ಧರಿಸಲು ಮಲ್ಲಮ್ಮ ಮುಂದಾದರು. ಮತ್ತು ಸ್ವಿಮ್ಮಿಂಗ್ ಪೂಲ್ನಿಂದ ಕೀ ತರುವ ಟಾಸ್ಕ್ನಲ್ಲಿ ಮಲ್ಲಮ್ಮ ಪ್ಯಾಂಟ್ ಟಿ ಶರ್ಟ್ ಧರಿಸಿದ್ದರು. ಇನ್ನು ಪಟ್ಟಿ ಮೇಲೆ ಬ್ಯಾಲೆನ್ಸ್ ಮಾಡುತ್ತಾ ಬಿಲ್ಲೆ ಇಡುವ ಟಾಸ್ಕ್ನಲ್ಲಿ ಮಲ್ಲಮ್ಮ ಅದ್ಭುತ ಪರ್ಫಾರ್ಮೆನ್ಸ್ ನೀಡಿದ್ದರು ಮತ್ತು ಇವರ ಬ್ಯಾಲೆನ್ಸ್ ಮಾಡಿದ ರೀತಿ ಅದ್ಭುತ. ಈ ಟಾಸ್ಕ್ನಲ್ಲಿ ಮಲ್ಲಮ್ಮ ಮತ್ತು ಧನುಷ್ ಪ್ರಬಲ ಸ್ಪರ್ಧೆ ಒಡ್ಡಿದ್ದಾರೆ. ಅಂದಾಗೆ ಮಲ್ಲಮ್ಮನಿಗೆ ಫಿನಾಲೆ ಕಂಟೆಂಡರ್ ಟಿಕೆಟ್ ಸಹ ಸಿಕ್ಕಿದೆ. ಒಟ್ನಲ್ಲಿ ಮಲ್ಲಮ್ಮ ಬಿಗ್ ಬಾಸ್ ಮನೆಯಲ್ಲಿ ತಮ್ಮದೇ ಆದ ಛಾಪು ಮೂಡಿಸುತ್ತಿದ್ದಾರೆ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.